ಇವತ್ತು ಎಲ್ಲ ಮಹಾತ್ಮರು ವಿಚಾರವನ್ನು ಮಂಡಿಸಿದರು. ಕರುಣವಿರಲಿ ಜೀವರೊಳು, ಕರುಣದಿಂದ ಅತಿಶಯವಹ ಧರ್ಮ ಮುಂಟೆ. ಅದು ಕೂಡ ಶ್ರೀಮನ್ ನಿಜಗುಣ ಶಿವಗಳು ಹೇಳಿರುವಂತಹ ವಾಕ್ಯ. ಎಲ್ಲ ಜೀವರುಗಳಲ್ಲಿ ಕರುಣೆ ಇರಲಿ. ಕರುಣೆ ಅಂದ್ರೆ ಏನ್ರಿ? ಕರುಣೆ ಅಂದ್ರೆ ದಯಾ. ದಯಾ ಅಂದ್ರೆ ಏನು? ಮತ್ತೊಂದೆಡೆ ಪರಮಾನುಭವದಲ್ಲಿ ಶ್ರೀಮನ್ ನಿಜಗುಣ ಶಿವಗಳು ಹೇಳ್ತಾರೆ, ಪಗೆ ಕೆಳೆ ಸತಿಸುತಾದಿಗಳಲ್ಲಿ ಕೇಶಂಗಳೊಗೆಯೇ ರಕ್ಷಿಪೆನೆಂಬಿ ಮತಿ ತನ್ನ ಬಗೆಯೊಳುದಿಸಲದು ದಯೆಯೆಂದು ತಿಳಿ ನೀನು ನಗೆ ಮೊಗದರಸಿ ಸಂತಸದಿಂದ. ಭಾಳ ಭಾಳ ನೆನಪಾಲಕತ್ತೇವೆ, ಏನು ಮಾಡೋದು? ಏನಂದ್ರಿ? ಪಗೆ ಕೆಳೆ ಸತಿಸುತಾದಿಗಳಲ್ಲಿ. ಪಗೆ ಕೆಳೆ ಅಂದ್ರ ಹಾ ನೋಡಿ, ಭಾಳ ಚಂದ ಮಾತಿದೆ, ಲಕ್ಷ ಲಕ್ಷ ಕೊಡ್ಬೇಕು ನೀವು ಮಾತಿನ ಕಡೆ. ಏನಂತಾರೆ? ಕ್ಲೇಶಗಳು, ಕಷ್ಟಗಳು ಯಾರಿಗುಂಟಾಗಿರ್ತವೆ? ಪಗೆ ಕೆಳೆ. ನಮ್ಮ ಸ್ನೇಹಿತನಿಗರ ಕಷ್ಟ ಆಗಿರಬಹುದು, ನಮ್ಮ ಶತ್ರುವಿಗೆ. ನೋಡಿ, ದಯಾ ಅಂದ್ರೆ ನಮ್ಮವರಿಗೆ ಕಷ್ಟ ಆದ್ರೆ ನಾವು ಕರುಣೆ ತೋರಿದ್ರೆ, ನಾವು ಅವರಿಗೆ ಸಹಾಯ ಮಾಡಿದ್ರೆ, ನಾವು ನಮಗೆ ಬೇಕಾದವರಲ್ಲಿ ಮಾತ್ರ ಕನಿಕರ ತೋರ್ತೀವಿ, ಅವ್ರ ಹಂಗಲ್ಲಿಲ್ಲ. ಕರುಣೆ ಎಂಬುದು ಬಹಳ ದೊಡ್ಡ ಗುಣ. ಇದು ನಮ್ಮ ಆತ್ಮರಲ್ಲಿ ನಾವು ಕಾಣ್ತೀವಿ, ನಾವು ಕರುಣೆ ತೋರಿಸ್ತೀವಿ. ಯಾರ ಮೇಲ? ನಮ್ಮ ಮನಸ್ಸು ಮರಗ್ತದಿಲ್ಲ ಅಂತಲ್ಲ. ಯಾರ ಮೇಲ? ಹಾ, ನಮ್ಮವ್ರ ಮ್ಯಾಲ. ಕರೆ ಹೇಳ್ರವ, ಮಗಳಿಗೆ ಕಷ್ಟ ಆದ್ರೆ ನೀವು ಎಷ್ಟು ಮರಗತ್ತೀರಿ ಸೊಸಿಗೆ? ಆ ಮತ್ತೆ ಅವರ ಏನು ಚಂದ ಯವ್ವ, ನೀವು ನಿಮ್ಮವ್ಗೆ ಎಷ್ಟು ಕಷ್ಟ ಆದ್ರೆ ಮರಗತಿ ಅತ್ತಿಗೆ. ಆ ಹಾ ಹಾ ಈ ಕಡೆ ಹೆಂಗ್ರಿ ಅಪ್ಪಗಳು? ಎಲ್ಲ ಕಡೆ ಹಂಗೆ ಇರ್ತವು ಅಲ್ರಿ. ಹಾ, ಓಣ್ಯಾಗ ಅತ್ತಿಗಳೆಲ್ಲ ಟೂರ್ಗೆ ಹೋಗಿದ್ವು ಅಂತ. ಅತ್ತಿಗಳು ಅಂದ್ರೆ ವಯಸ್ಸಾದವ್ರು ಎಲ್ಲ ಟೂರ್ಗೆ ಹೋಗಿದ್ರು. ಬ್ಯಾಡ್ ನ್ಯೂಸ್ ಬಂತು, ಕ್ರೋಜರ್ ಆಕ್ಸಿಡೆಂಟ್ ಆಯ್ತು.
ಅದ್ರಾಗ ಎದ್ರ ಮನೆ ಅತ್ತಿ ಸತ್ತು ಅಂತಂದು ಗ್ವಾಡಿಗೆ ಬಡದ್ರು. ಅದು ಸೊಸಿ ಅಳಾಕತ್ತಿತ್ತು. ನಮ್ಮ ಅತ್ತಿ ಬಂಗಾರದಂತಕ್ಕಿ, ಎಲ್ಲಿ ಬಂಗಾರದಂತಕ್ಕಿ ಸೋಮ ಅಳಬೇಕಾತಿರ್ತದೆಲ್ಲ. ಕಲ್ಕೊಡ್ರಿ ಜನ. ನಾ ಹೇಳು, ನಾನು ಭಾಳ ಚಂದ ಹೇಳ್ತೀನಿ ಹೆಂಗೆ ಹೆಂಗೆ ಅಳ್ಬೇಕು. ನಮ್ಮ ಅತ್ತಿ ನಮ್ಮವ್ವ ಇದ್ದಂಗ ಪಟಕನ ಹೋಗಿಬಿಟ್ಲು. ಅಳತಿತ್ತಿದು ಒಂದು ಸಾವನ ಅಳತಿತ್ತು. ಎದ್ರ ಮನೆ ಅಕ್ಕಿ ಅಕ್ಕಿ ಓಡಿ ಬಂದು ಈಕಿನಕಿನ ಜಾಸ್ತಿ ಅಳಕತ್ತಿಲ್ಲ ಅಂತ ಅಕ್ಕಿ. ಈಕಿಗೆ ಡೌಟ್ ಬಂತು, ಸತ್ತಕ್ಕಿ ನಮ್ಮ ಅತ್ತಿನೇನು ಈಕೆ, ಈಕೆ ಯಾಕೆ ಇಂಥ ಪರಿ ಅಳ್ತಾಳ? ಸತ್ತಕ್ಕಿ ನಮ್ಮ ಅತ್ತೆ ನಿಮ್ಮ ಅತ್ತೆ ಅಲ್ಲ ಅಂತ ಈಕಿ ಅಂದಂತ. ನಮ್ಮ ಅತ್ತೆನೂ ಹೋಗ್ತೀನಂದೇ ನಾ ಕಳಿಸಿ ಬಿಡೋದಿಲ್ಲ. ತಿಳಿಲಿಲ್ಲ ನಿಮಗೆ? ತಿಳಿತು ಆದ್ರೆ ಹೋಗಿದ್ರೆ ಹೋಗ್ತಿದ್ವು ಅಂತ. ನಾನು ಬಹಳ ಒಂದು ಮಹತ್ವದ ರಹಸ್ಯದ ಮಾತು ಹೇಳಕತ್ತೀನಿ ನಿಮಗೆ. ನಿಜಗುಂಡ ಈ ಮಾತು ಬಿಡಿಸ್ತಾ, ಪಗೆ ಕೆಳೆ ಬೇಕಾದವರಂತಲ್ಲ, ಬ್ಯಾಡಾದವರಂತಲ್ಲ, ಬೇಕಾದವರ ಮ್ಯಾಲ ನಾವು ಬಹಳ ಕನಿಕರ ತೋರಿಸ್ತೀವಿ. ನಮ್ಮ ಮನಸ್ಸು ಮರೆಯುತ್ತದೆ. ಆದ್ರ ಬೇಕಾದವರ ಮ್ಯಾಲ ಅಷ್ಟೇ ಕನಿಕರ ತೋರಿಸಿದ್ರೆ ಅದು ಕರುಣೆ ಅಲ್ಲ, ಅದು ಮೋಹ. ಮೋಹಕ್ಕೂ ಕರುಣೆಗೂ ಸ್ವಲ್ಪ ಸ್ವಲ್ಪ ಕೂದಲೆಳೆಯಷ್ಟು ಅಂತರ ಇದೆ. ನೀವು ಲಕ್ಷ್ಯ ಕೊಡ್ಬೇಕು ಮಾತಿನ ಕಡೆ. ನಿಮ್ಮ ಮಗುವಿಗೆ ನೋವಾದ್ರೆ ನೀವು ಮರುಗಿದ್ರೆ ಅದು ಕರುಣೆ ಒಪ್ಕೊಳ್ಳೋಣ. ಆದ್ರೆ ನಿಮಗಾಗದವರ ಮಗು ಜಾರಿ ಬಿದ್ರು ನಿಮ್ಮ ಮನಸ್ಸು ಮರಗುತ್ತಂದ್ರ ನೀವು ನಿಜವಾಗಿ ಹೃದಯವಂತರು, ನೀವು ಕರುಣೆ ಉಳ್ಳವರು, ನೀವು ದಯಾನ್ವಿತರು ಅಂತ ನಿರ್ಣಯ ಆಗುತ್ತದೆ. ನಾನು ಮಾತಾಡ್ತಾ ಇರ್ತೀನಿ ನೋಡಿ. ತಂ ತಥಾ ಕೃಪಯಾ ವಿಷ್ಣಂ ಕೃಪಯಾವಿಷ್ಟಂ. ಅರ್ಜುನ ಕರುಣೆ ತೋರಿಸ್ತಾನೆ ಅಂತ ಅನಿಸ್ತಿತ್ತು, ಅದು ಕೃಪಾ ಅಲ್ಲ. ಅದಕ್ಕೆ ಏನಂದ ಪರಮಾತ್ಮ? ಕೃಪಾ ಅಲ್ಲಿಲ್ಲ. ಅರ್ಜುನ ತೋರಿಸಿದ ಕೃಪಾ ಅಂದೇನು? ಕ್ಷುದ್ರಂ ಹೃದಯ ದೌರ್ಬಲ್ಯಂ ಅಂದ ಪರಮಾತ್ಮ. ಇದರಿಂದ ಹೃದಯ ದೌರ್ಬಲ್ಯ ಆಯ್ತು, ಇದು ಕರುಣ ಅಲ್ಲ ಅಂದ ಪರಮಾತ್ಮ. ಅದಕ್ಕೆ ನಾವು ಕರುಣೆಯನ್ನು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ನಿಜಗುಂಡ್ರ. ಅದಕ್ಕೆ ನಿಜಗುಂಡ್ರ ಸಾಹಿತ್ಯ ಅಂದ್ರೆ ನಮಗೆ ಇಷ್ಟ ಯಾಕ? ಅದು ಹೃದಯಕ್ಕೆ ನಾಟುವ ಮಾತು ಅಂತ ನಮ್ಗೆ ಯಾಕೆ ಅನಿಸ್ತಂದ್ರ, ಎಲ್ಲಿ ತೆಗೆದು ಹಾಕಲಾಕ ಬರ್ಲಾರ್ದಂಗ ಅವರು ವ್ಯಾಖ್ಯಾನವನ್ನು ಮಾಡ್ತಾರೆ ನೋಡಿ. ಪಗೆ ಕೆಳೆ, ಪಗೆ ಕೆಳೆ ಅಂದ್ರೆ, ಪಗೆ ಅಂದ್ರೆ ಏನು? ಹಾಗೆ ವೈರಿ ಇರಬಹುದವ, ಶತ್ರು ಇರಬಹುದು, ಸ್ನೇಹಿತ ಇರಬಹುದು, ಶತ್ರು ಸ್ನೇಹಿತ ಇಬ್ಬರ ಮೇಲೂ ಅವನ್ ಕರುಣೆ ತೋರ್ಬೇಕು. ಆತನ ಮನಸ್ಸು ಕಳವಳಗೊಳ್ಳಬೇಕು ಅವನಿಗೆ ದುಃಖ ಆಗ್ಯದಂದ್ರ. ಇದು ಕರುಣೆ, ಇದು ದಯೆ. ಹಾ, ಮತ್ತೆ ಹಂಗಾದ್ರೆ ನಮ್ಮವ್ರ ಸತಿಪುತ ಅವ್ರ ಮೇಲೂ ತೋರಿಸಬೇಡ ಅಂತಲ್ಲ. ಆದ್ರ ಮುಖ್ಯವಾದಂತ ಮಾತು ಹೇಳಿದ್ದೇನಪ್ಪಾ ಅಂದ್ರೆ, ಕರುಣೆ ಅಂತ ಅದಕ್ಕ ಕರಿತೀವಿ ನಾವು. ಈ ಜಗತ್ತಿನೊಳಗೆ ಯಾರಿಗೆ ದುಃಖ ಆಗಲಿ ನಮ್ಮ ಮನಸ್ಸು ಮರಗಬೇಕು. ಅದನ್ನ ಕಾದಾನಂದ್ರೆ ಭಾಳ ಚಂದ ಹೇಳ್ತಾರ, ಕಂಬನಿಯ ಕಂಡು ಕರುಗದ ಮನ, ಹೆರದ ಹೆಣ್ಣು ತಿನಬರದ ಹಣ್ಣು, ಹಸಿರದ ಮಣ್ಣುಗಳಯ್ಯ ಅನ್ನೋ. ಕಂಬನಿಯ ಕಂಡು ಕರಗದ ಮನ, ಕಂಬನಿಯ ಕಂಡು ಕರಗದ ಮನ ಅಂದ್ರೆ ಇನ್ನೊಬ್ಬರ ಕಷ್ಟ ಕಂಡು ನಮ್ಮ ಮನಸ್ಸು ಕರಗಲಿಲ್ಲ ಅಂದ್ರೆ ಅವ ಮನುಷ್ಯನಲ್ಲ, ಅವ ಮಾನವ ಅಲ್ಲ, ಅವ ದಾನವ, ಅವ ರಾಕ್ಷಸ. ರಾಕ್ಷಸರಂದ್ರೆ ನಿಮ್ ತಲೆ ಮ್ಯಾಗ ಕೋಡಿದ್ದವರು, ಬಾಯಾಗ ಎರಡು ಎಕ್ಸ್ಟ್ರಾ ಹಲ್ಲಿದ್ದವರು ಅವ್ರಂತ ತಿಳ್ಕೊಂಡ್ರಿ. ಹಾ, ನಮ್ಮ ಮಧ್ಯದಲ್ಲೇ ಅದಾರ ದಾನವರು, ಕಟುಕರು, ಕರುಣೆ ಉಳ್ಳವರಿಗೆ ಮಾನವರು, ಮಹಾಮಾನವರು. ಕರುಣಹೀನರಾದಂಥವರಿಗೇನೆ ನಾವು ದಾನವರು. ಮನುಷ್ಯ ಇವತ್ತು ಎಷ್ಟು ಕಟುಕಾಗಿದ್ದಾನೆ. ಮೊನ್ನೆಯ ಪ್ರಕರಣ, ಫಲ್ಗಾಂವ್ ಪ್ರಕರಣ ನಮಗೆ ಇವತ್ತು ನೋವು ಅನಿಸ್ತದೆ. ಅದು ಮಾತಾಡ್ಬೇಕಂತ ಅನಿಸ್ತದೆ ನನಗೆ. ಭಾಳ ಸಭೆಯಲ್ಲಿ ಈಗಾಗಲೇ ಮಾತಾಡಿದ್ದೇನೆ, ಅದು ನೆನಪಿಗೆ ಬಂದೇ ಬಿಡ್ತದೆ ನಮಗೇನು. ಎಷ್ಟು ಕಟುಕನಾಗಿದ್ದಾನೆ ಮನುಷ್ಯ. ಮುಗ್ಧರಾದಂಥ ಪ್ರವಾಸಿಗರನ್ನ ಧರ್ಮ ಕೇಳಿ ತಲೆಗೆ ಗುಂಡಿಕ್ಕಿ ಹೊಡೆದ್ರಲ್ಲ ಸುಮ್ಮನೆ ಸುಮ್ಮನೆ, ಇವ್ರಿಗೆ ಮಾನವರನ್ನಬೇಕಾ, ಮನುಷ್ಯರನ್ನಬೇಕಾ? ರಾಕ್ಷಸರು, ಮನುಷ್ಯ ರೂಪಿನ ರಾಕ್ಷಸರು ಇವ್ರ್ಯಾ ಮನುಷ್ಯರು? ಏನದು ಧರ್ಮಾಂಧತೆ, ಮತಾಂಧತೆ? ಧರ್ಮದ ಹೆಸರು ಹೇಳಿ ಹಿಂಸೆ ಮಾಡ್ತೀರಂದ್ರೆ ಅದು ಯಾವ ಧರ್ಮ ನಿಮ್ಮದು? ಕೊಲ್ಲುವ ಧರ್ಮವನದು ಒಲೆಯೊಳಗಿಕ್ಕು ಕೊಲಲಾಗದೆಂಬ ಜನಧರ್ಮ ಎನ್ನ ತಲೆಯ ಮೇಲಿರಲಿ ಸರ್ವಜ್ಞ ಅಂದ್ರು. ಚಪ್ಪಲಿಗೆ ಹೊಡೆಯಂಗಿತ್ತಂದ್ರೆ ಪೂರಾ ಹೊಡೀರಿ, ಬ್ಯಾಸರ ಆಗಿತ್ತಂದ್ರೆ ಜಾಸ್ತಿನೇ ಹೊಡೀರಿ, ಬೇಕು ಬೇಡ. ಚಪ್ಪಲಿಗೆ ಯಾವಾಗ ಕರೆಕ್ಟ್ ಬರ್ತಾವ ಹೇಳನ್ರಿ ಇಬ್ಬರಿಗೆ.
ಈ ಕೈಯಾಗ ಗಂಡನ ಮಾರೈತಿ ಅಂತ ಹೇಳಿ ಕಲ್ಪನಾ ಮಾಡ್ಕೊಂಡು ಸೇರ್ಲಾರ್ದ ಗಂಡ ನಾ ಹೇಳೋದು, ನಿಮ್ಮದು ಅಟ್ಟೆ. ಈ ಕಡೆ ಕಲ್ಪನಾ ಮಾಡ್ಕೊಂಡ್ರಿ ಚಲೋ ಬೀಳ್ತಾವ. ಎಲ್ಲಿ ಬಿಟ್ರೆ ನಾನೇನು ಹೇಳಕ್ ಹೊಂಟಿದ್ದೆ, ಮನುಷ್ಯ ಅತ್ಯಂತ ಕಟುಕನಾಗಿದ್ದಾನೆ. ಇವತ್ತ ವಿದ್ಯಾನಂದ ಭಾರತೀಯ ಅಪ್ಪಗಳು ಈ ವಿಚಾರ ಇಟ್ಟದ್ದು ಬಹಳ ಪ್ರಸ್ತುತ ಅಂತ ಅನಿಸ್ತದೆ ನಮಗೆ ಇವತ್ತಿನ ದಿನಮಾನದಲ್ಲಿ. ಎಷ್ಟು ಮನುಷ್ಯ ಕಟುಕನಾಗಿದ್ದಾನೆ ಅಂದ್ರೆ, ಇವತ್ತು ನಾವು ಹೇಳಿದೆವು, ನಮಗಾಗದವರ ಮೇಲೂ ಪ್ರೀತಿ ತೋರಿಸಬೇಕು, ನಮಗಾಗದವರಿಗೂ ಸಹಾಯ ಮಾಡಬೇಕು, ನಮಗಾಗದವರಿಗೂ ನಾವು ಕರುಣೆ ತೋರಿಸ್ಬೇಕಂದೆವು. ಆಗದವರಿಗೆ ಅಟ್ಟೆ ಅಷ್ಟು ದೂರ ಬೇಡ ಹೋಯಪ್ಪ, ಜನ್ಮ ಕೊಟ್ಟ ತಾಯಿ ತಂದೆ ಮ್ಯಾಗ ಕರುಣೆ ತೋರು, ಜನ್ಮ ಸಾರ್ಥಕ ಆಗ್ತದೆ. ಇವತ್ತು ನಾಯಿ ಮ್ಯಾಗಿದ್ದ ಪ್ರೀತಿ ತಾಯಿ ಮ್ಯಾಗಿಲ್ಲ. ಇವ ಮಾಡರ್ನ್ ಮ್ಯಾನ್, ಎಜುಕೇಟೆಡ್ ಮ್ಯಾನ್ ಇವ. ಸಾಕ್ಷರ ವಿಪರೀತ ರಾಕ್ಷಸ. ಸಾಕ್ಷರ ನೋಡ್ರಿ, ಕನ್ನಡದಾಗ ಕಲ್ತವರು ಅಂತೀರಿ. ಸಂಸ್ಕೃತದಲ್ಲಿ ಸಾಕ್ಷರ ಅಂತಾರೆ, ಇಂಗ್ಲೀಷ್ದೊಳಗ ಎಜುಕೇಟೆಡ್. ಇವತ್ತು ಬರೇ ಎಜುಕೇಟೆಡ್ ಅಲ್ಲ, ಹೈಲಿ ಎಜುಕೇಟೆಡ್ ಮನುಷ್ಯ. ಅವು ಬಾರ್ಮಡ ಹಾಕೊಂಡು ಬಂದು ತಿರ್ಗಾಡ್ತಿರ್ತಾನ ಹಳ್ಳ್ಯಾಗ, ನೋಡಿರಿಲ್ಲ ನೀವು? ಬಾರ್ಮಡನ್ ಗೊತ್ತಾಗ್ತಿಲ್ರಿ, ಹಾಫ್ ಪ್ಯಾಂಟುನು ಅಲ್ಲ, ಪೂರಾ ಪ್ಯಾಂಟುನು ಅಲ್ಲ. ಈ ಮೊಳಕಾಲ್ತನ ಹಾಕೊಂಡು ತಿರ್ಗಾಡ್ತಿರ್ತಾವ ನೋಡ, ಅವು ಎಜುಕೇಟೆಡ್ ಮ್ಯಾನು. ಇವತ್ತು ಬಹಳ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಅವರು ನಾಯಿ ಮ್ಯಾಗ ತೋರಿಸೋ ಪ್ರೀತಿ ತಾಯಿ ಮ್ಯಾಗ ತೋರಿಸ್ತಾ ಇಲ್ಲ. ಹೌದಿಲ್ಲ? ಇವ್ರು ನಮ್ಕಿನ್ನ ಮೊದಲು ನಮ್ಮ ಹಿರಿಯರು, ಇವ್ರು ಸೀನಿಯರ್, ನಾವು ಇವ್ರ ಬೆನ್ನಿಂದ ಹೋದವ್ರು ಬೆಂಗಳೂರಿಗೆ. ಇವ್ರು ಮುಂದೆ ಮುಂದೆ, ನಾವು ಹಿಂದಿಂದ. ಇಬ್ರು ಅಪ್ಗಳು ಕುಂತಾರಲ್ಲ, ಇವ್ರು ನಮ್ಕಿನ್ನ ಜರ ಹಿರಿಯರ್. ನಾನು ಹೋಗಿದ್ದೆ ಬೆಂಗಳೂರಿಗೆ, 7 ವರ್ಷ ಇದ್ದೆ. ಆ ದೊಡ್ಡ ಊರ ನಮ್ಮ ಮಂದಿ ಸುದ್ದಿ ಹೇಳ್ತೀನಿ. ಬೆಂಗಳೂರು ಯಾರು ಇಲ್ಲ ಇಲ್ಲ ಮತ್ತ ಯಾರು? ನಾ ಬೆಳಿಗ್ಗೆ ಬೆಳಿಗ್ಗೆ ಕಾಲೇಜಿಗೆ ಹೊಂಟಿದ್ದೆ. ಹೆಣ್ಮಗಳು, ದೊಡ್ಡ ಮನಿ ಹೆಣ್ಮಗಳು, ಶ್ರೀಮಂತ ಮನಿ ಹೆಣ್ಮಗಳು, ಅವ್ರವ್ರ ವೇಷಭೂಷಣ ಹೇಳ್ಕೊಡ್ತಿರ್ತಾವ ನಮಗೆ. ಬೆಳಿಗ್ಗೆ ಬೆಳಿಗ್ಗೆ ನಾಯಿಗೆ ಮಗನಿಗೆ ವಾಕ್ ಕರ್ಕೊಂಡು ಬಂದಾಳ. ನಿಮ್ಗೆ ಆಶ್ಚರ್ಯದ ಮಾತು ಹೇಳ್ತೀನಿ, ನಾಯಿನ ಬಗಲಾಗ ಹೊತ್ತಾಳ, ಮಗನ ನಡ್ಸ್ಕೊಂತ ಹೊಂಟಾಳ. ಅದನ್ನ ನೋಡಿ ನನಗೇನು ಡೌಟ್ ಬಂತು, ಏನ್ ನಾಯಿನ ಹಡ್ದಾಳು ಏನು ಮಗನ ಹಡ್ದಾಳು?
ಅಲ್ಲೋ, ನಾಯಿನ ಎಷ್ಟು ಪ್ರೀತಿ ಮಾಡ್ತೀರಿ, ನಾವಂತೀವಿ ನೀವು ನಾಯಿನ ಪ್ರೀತಿಸಿದಷ್ಟು ತಾಯಿನ ಪ್ರೀತಿಸ್ರಿ, ನಿಮ್ಮ ಜನ್ಮ ಸಾರ್ಥಕ ಆಯ್ತದೆ. ಮಾತೃದೇವೋ ಭವ ಅಂತ ಹೇಳುತ್ತೆ ಶ್ರುತಿ. ಎಲ್ಲಿ ಬೆಳಗ್ಗೆ ಬೆಳಗ್ಗೆ ಫೋನ್ ಬಂತಂತ, ಎಲ್ಲಿಂದ? ವೃದ್ಧಾಶ್ರಮ. ವೃದ್ಧಾಶ್ರಮ ಹೆಚ್ಚಿಗೆ ಆಯ್ತು. ಯಾಕ? ಕರುಣೆ ಇಲ್ಲ ನಿಮಗೆ, ಹೆತ್ತ ತಾಯಿ ತಂದೆಗಳನ್ನೇ ನೋಡ್ತಾ ಇಲ್ಲ, ಕಟುಕರಾಗ್ತಾ ಇದ್ದೀರಿ ಡೇ ಬೈ ಡೇ. ಪೇಪರ್ದಾಗ ಯಾಡ್ ಬಂದಿತ್ತಂತ, ನಮ್ಮ ನಾಯಿ ಕಳೆದಿರುತ್ತದೆ, ಅದಕ್ಕೆ ಮೈ ತುಂಬ ಕೂದಲು ಇರುತ್ತದೆ, ಅದು ಬೆಳ್ಳಗೆ ಇರುತ್ತದೆ. ಅವು ಹೆಂಗಿರ್ತವೆ ನೋಡಿರಿ ನೀವು, ಮೈ ತುಂಬ ಕೂದಲೇ ಇರ್ತವೆ, ಬರೀ ಎರಡು ಕಣ್ಣೆ ಕಾಣ್ತಿರ್ತಾವ ಅವು. ಅವು ಜಪಾನ್ ನಾಯಿಗಳು. ಅದು ಇಷ್ಟು ಎತ್ತರ ಇರುತ್ತದೆ, ಇಷ್ಟು 1 ಫೀಟು 3 ಇಂಚು ಇತ್ತ ಎತ್ತರ ಇದೆ, ಎಲ್ಲ ಹಾಕಿದ್ರು ಅದ್ರಾಗ. ಹುಡುಕಿ ಕೊಟ್ಟವರಿಗೆ 10,000 ರೂಪಾಯಿ ಕೊಡಲಾಗುತ್ತದೆ ಅಂತ ಯಾರು ಕೊಟ್ಟಿದ್ದಂತೀವ ಶ್ರೀಮಂತ. ವೃದ್ಧಾಶ್ರಮದಿಂದ ಫೋನ್ ಬಂತಂತ, ನಿಮ್ಮ ನಾಯಿ ನಮ್ಮ ಆಶ್ರಮಕ್ಕೆ ಬಂದಿರುತ್ತದೆ, ನಿಮಗೆ ನಿಮ್ಮ ನಾಯಿ ಸಿಗುತ್ತದೆ, ನಿಮ್ಮ ತಾಯಿ ಸಿಗಂಗಿಲ್ಲ, ಬೆಳಿಗ್ಗೆ ಸತ್ತು. ಇದು ಕತಿ ಕೇಳಿ ಜರ ಏನ್ ಅನಿಸ್ತದೆ ನಿಮಗೆ? ಎಷ್ಟು ಕಟುಕನಾಗಿದ್ದಾನೆ ಮನುಷ್ಯ, ಅಷ್ಟು ಅನಾಗರಿಕ. ಒಂದು ಕಾಲದಾಗ ನಾವು ಕಾಡಿನೊಳಗಿರುವಂತಹ ಮನುಷ್ಯನಿಗೆ ಅನಾಗರಿಕ ಅಂತಿದ್ದೆವು, ಈಗ ನಾಡಿನೊಳಗಿನ ಅನಾಗರಿಕರು ತುಂಬಿದ್ದಾರೆ. ಸಂಸ್ಕಾರ ಹೀನರಾದಂಥ ಜನ ಇವರು. ಸಚ್ಚಾರಿತ್ರೆ ಮನುಷ್ಯ ಡೇ ಬೈ ಡೇ ಬಹಳ ಲೋ ಕ್ಯಾರೆಕ್ಟರ್, ಕ್ಯಾರೆಕ್ಟರ್ಲೆಸ್ ಮನುಷ್ಯ ಆಗ್ತಾ ಇದ್ದಾನೆ. ಏನಿದೊಂದು ಬದುಕೇನ್ ನಿಮ್ಮದು? ನಾನು ದೊಡ್ಡವರು ಮಹಾತ್ಮರು ಅಂತ ಯಾರಿಗಂತೀವಿ ಗೊತ್ತೇನ್ರಿ? ಹೃದಯವಂತರು. ಹೃದಯವಂತರು ಯಾರು? ಕರುಣಾ ತುಂಬಿದವರು, ಪ್ರೀತಿ ತುಂಬಿಕೊಂಡವರು. ನಾ ಮೊನ್ನೆ ಒಂದು ಪುಸ್ತಕ ಓದ್ತಿದ್ದೆ, ಭಾಳ ಚಂದ ಐತೆ. ಅದರ ಹೆಸರು ಎತ್ತರಕ್ಕೆ ಏರಿದವರು. What is the book name? ಪುಸ್ತಕದ ಹೆಸರು ಎತ್ತರಕ್ಕೆ ಏರಿದವರು. ಅದು ಒಂದು ಬಹಳ ಅಪರೂಪದ ಒಂದು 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 ಸಂಗತಿ, ಧಾರಾ ಬೇಂದ್ರೆಯವರ ಜೀವನದಲ್ಲಿ ನಡೆದಂಥ ಒಂದು ಸಂಗತಿಯನ್ನು ಬರೆದಿದ್ದಾರೆ. ಅದೊಂದು ಹೇಳಿ ಮುಗಿಸ್ತೀನಿ, ಟೈಮ್ ಆಗ್ತಾ ಬಂತು. ನೀವು ಕೇಳ್ತೀನಿ ಅಂದ್ರೆ ಅಪ್ಪನ ಲೀಲಾ, ಒಂದು ಸಿದ್ದಾಡಪ್ಪನ ಲೀಲಾ, ನನ್ನ ಪ್ರವಚನದಾಗ ಒಂದು ಸಿದ್ದಾಡಪ್ಪನ ಲೀಲಾ ಹೇಳಿದರೆ ಸಮಾಧಾನ ಅನ್ನಿಸ್ತದೆ ನನಗೆ. ನೋಡಮ್ ಟೈಮ್ ಉಳಿದ್ರೆ. ಇದು ಮೊನ್ನೆ ತಾನೇ ಓದಿದೆ ನಾನು, ಅದಕ್ಕೆ ಇದು ನೆನಪಿ ಬಂತು ನನಗೆ. ಪುಸ್ತಕದ ಹೆಸರು ಎತ್ತರಕ್ಕೆ ಏರಿದವರು. ಅದರೊಳಗೊಂದು ಭಾಳ ಅಪರೂಪದ ಸಂಗತಿ ಬಂದಿದೆ. ಯಾರ ಜೀವನಕ್ಕೆ ಸಂಬಂಧಪಟ್ಟದ್ದು? ಬೇಂದ್ರೆಯವರ ಜೀವನಕ್ಕೆ ಸಂಬಂಧಪಟ್ಟದ್ದು. ಬೇಂದ್ರೆಯವರು ಸುರೇಶ್ ಕುಲಕರ್ಣಿಯವರು ಇಬ್ಬರು ಕೂಡಿ ಬ್ಯಾಂಕಿಗೆ ಹೋಗಿರ್ತಾರೆ. ಬ್ಯಾಂಕಿನ ಕೆಲಸ ಮುಗಿಸ್ಕೊಂಡು ಬರೋ ಹೊತ್ತಿನ್ಯಾಗ ಬೇಂದ್ರೆಯವರ ಬಲಗಾಲಿನ ಚಪ್ಪಲಿ ಹರಿತದೆ, ಪನ್ನ ಕಿತ್ತದೆ. ಮೇ ತಿಂಗಳ ಮಧ್ಯಾಹ್ನದ ಸಮಯ, ಉರಿ ಬಿಸಿಲು. ಅವ್ರು ಹರಿದ ಚಪ್ಪಲ ಅದರ ಕಷ್ಟಪಟ್ಟು ಹುಂಟುಕೊಂತ ಅದನ್ನು ಮೆಟ್ಟುಕೊಂಡು ಅಲ್ಲೊಬ್ಬ ಸಮಗಾರ ಚಪ್ಪಲಿ ಹೊಲಿತಿರ್ತಾನೆ. ಕೆಟ್ಟ ಬಿಸಿಲಾಗ ಕುಂತಾನ, ಮೈಯೆಲ್ಲ ಬೆವರಿದೆ, ಬಿಸಿಲಾಗ ಕುಂತು ಚಪ್ಪಲ ಹೊಲಿತಿದ್ದ. ಅವನ ಹತ್ರ ಹೋದ್ರು. ಆತ ಬಡವನಾದರೂ ಬಿಸಿಲಲ್ಲಿ ದುಡಿದು ಬದುಕ ಸಾಗಿಸ್ತಾ ಇರುವಂತ ಬಡ ಸಮಗಾರ. ಅಪಾರ 2 ನಿಮಿಷದಾಗ ನೀವು ಚಪ್ಪಲಿ ಹೊಲಿದು ಕೊಡ್ತೀನಿ ಕೊಡ್ರಿ. ಆ ಬಲಗಾಲಿನ ಚಪ್ಪಲಿ ಅವನ ಮುಂದಿಟ್ರು. ಒಂದು ಕಾಲಾಗ ಚಪ್ಪಲಿ, ಬರಿಗಾಲಿನಲ್ಲಿ ಅವರು ಮಣ್ಣಾಗ ಕಾಲು ಸುಟ್ಕೊಂತ ನಿಂತಿದ್ರು. ನೋಡ್ರಿ, ಈ ಸಣ್ಣ ಮನುಷ್ಯ ಆದ್ರು, ಏನನ್ನೂ ಓದದ ಮನುಷ್ಯನಾದರೂ ಕೂಡ ಇದು ಹೃದಯವಂತಿಕೆ ಬಹಳ ಮಹತ್ವದ್ದು. ಇದಕ್ಕೆ ಮಾನವೀಯತೆ ಅಂತಾರೆ. ಅಪರ ನಿನ್ನ ಕಾಲು ಸುಡುತ್ತದ್ರಿ, ಈಗ ಇದು ನನ್ನ ಚಪ್ಪಲಿ ಮೆಟ್ಕೊಂಡು ನಿಂದ್ರಿ. ಬೇರೆ ಬೇರೆ ಚಪ್ಪಲಿ ಇದ್ದು ಅವನಲ್ಲೇ ಅಲ್ಲೇ ಚಪ್ಪಲಿ ರಿಪೇರಿ ಹಾಕಿದ್ರು. ಆ ಚಪ್ಪಲಿ ಕೊಟ್ಟ. ಅವನ ಅಂತಃಕರಣವನ್ನು ನೋಡಿ, ಅವನ ಹೃದಯವಂತಿಕೆಯನ್ನ ನೋಡಿ ಬೇಂದ್ರೆಯವರ ಹೃದಯ ತುಂಬಿ ಬರುತ್ತದ. ಇಂಥ ಸಾಮಾನ್ಯ ಮನುಷ್ಯನಲ್ಲಿ ಎಂಥ ಮಾನವೀಯತೆ ತುಂಬಿದೆ. ತಾನು ಕೆಟ್ಟ ಬಿಸಿಲ ಕುಂತಾನ, ಬರೀ ಮೈಯಲ್ಲಿ ಕುಂತಾನ, ಉರಿ ಬಿಸಿಲಲ್ಲಿ ಕುಂತಾನ, ನನ್ನ ಕಾಲು ಸುಡು ಚಿಂತೆ ಮಾಡ್ಲಕತ್ತಾನ. ಇದಕ್ಕೆ ಕರುಣೆ ಅಂತಾರ, ಇದಕ್ಕೆ ಧರ್ಮ ಅಂತಾರೆ. ಉರಿ ಬಿಸಿಲಲ್ಲಿ ಕುಂತು ಮೈ ಸುಡ್ತಾ ಇದೆ, ಅದ್ರ ಕಡೆ ಖಬರಿಲ್ಲ ನಿಮಗ. ಯಾವಾಗಲೂ ಛತ್ರಿ ಹಿಡ್ಕೊಂಡು ತಿರುಗಾಡ್ತಿದ್ರು. ಯಾರೀ ಬೇಂದ್ರೆ ಅವರು? ಆ ಛತ್ರಿ ಅವನ ಮೇಲೆ ಹಿಡಿದ್ರಂತ. ತಮ್ಮ ಕೆಲಸ ಮುಗೀತ. ಅವ ಪನ್ನೆ ಹಚ್ಚದ, ಅಪಾರ ಒಂದಿಷ್ಟು ಪಾಲಿಶ್ ಮಾಡ್ತೀನಿ, ಭಾಳ ಧೂಳಾಗ್ಯದ ಅಂತಂದ. ಎರಡು ಚಪ್ಪಲಿ ಪಾಲಿಶ್ ಮಾಡಿದ್ರು. ಪಾಲಿಶ್ ಮಾಡ್ಕೋಂತ ಕೇಳ್ತಾ ಇದ್ದ, ಧಾರವಾಡದಾಗ ಇರ್ತೀರಿ? ನಾ ಧಾರವಾಡದಾಗ ಇರ್ತೀನಪ್ಪ ಅಂದ್ರೆ ಬೇಂದ್ರೆ ಅವರು. ಎಲ್ಲಿ? ಸಾಧನಕೇರಿ ಒಳಗೆ ನಮ್ಮ ಮನೆ ಐತಿ ಅಂದ್ರು. ಅವಾಗ ಅವ ಅಂದಂತ, ಬೇಂದ್ರೆ ಅವ್ರ ಮನೆ ಹತ್ರ ಐತಿ ಅನ್ರಿ. ಹಾ, ಅವ್ರ ಪಕ್ಕಕ್ಕ ನಮ್ಮ ಮನೆ ಐತಿ ಅಂದ್ರಂತ. ತಾವೇ ಬೇಂದ್ರೆ ಇದ್ರು ಅವ್ರ ಪಕ್ಕಕ್ಕ ನಮ್ಮ ಮನೆ ಐತಿ ಅಂದ್ರೆ ನಾ ದೊಡ್ಡ ಮನುಷ್ಯ ಅಂತ ಹೇಳಿಕೊಳ್ಳುವಂತ ಕಲ್ಪನೆ ಇಲ್ಲ ಅವರಿಗೆ. ದೊಡ್ಡವರಲ್ಲಿ ನಾ ದೊಡ್ಡವ ಅಂಬತಕ್ಕಂಥ ದಿಮಾಕ್ ಇರಂಗಿಲ್ಲ ಏನ್ರಿ. ಹಾ, ಅವ್ರ ಪಕ್ಕಕ್ಕ ನಮ್ಮ ಮನೆ ಐತಪ್ಪ ಅಂದ್ರು.
ಅಂತಃಕರಣ ತುಂಬಿ ಬೇಂದ್ರೆ ಅವರಂದ್ರಂತ, ತಮ್ಮ ಈ ಬಿಸಿಲಾಗ ಕುಂತು ಇಷ್ಟು ಕಷ್ಟಪಡ್ತೀಯಲ್ಲಪ್ಪ, ಎಷ್ಟು ದುಡಿತೀವಿ, ಎಷ್ಟು ಗಳಿಸ್ತೀವಿ? ಆಗಿನ ಕಾಲದಾಗ ಯಪ್ಪ ಚಂತನ ದುಡಿದ್ರ ಒಂದೊಂದು ದಿನ ರೂಪಾಯಿ 2 ರೂಪಾಯಿ, 2 ರೂಪಾಯಿ ಆಗದಂದ್ರೆ ಅವತ್ತು ಭಾರಿ ಗಳಿಕೆ ನಂದು ಅನ್ನೋ. ಹಾಂ, ಮಕ್ಕಳು 3 ಮಕ್ಕಳು ಅದಾವ. ಬೇಂದ್ರೆ ಅವ್ರಂದ್ರಂತ ಎಲ್ಲ ಮುಗಿದ ಮೇಲೆ 10 ರೂಪಾಯಿ ಕೊಟ್ಟರು. ಯಪ್ಪ ಇದಕ್ಕೆ ಚಾರಣೆ 10 ರೂಪಾಯಿ, 10 ರೂಪಾಯಿ ಅಂದ್ರೆ ಭಾಳ ದೊಡ್ಡದು, 1000 ರೂಪಾಯಿ ಇದ್ದಂಗೆ ಬೇಂದ್ರೆ ಅವ್ರ ಕಾಲಕ್ಕೆ. ಚಿಲ್ಲರೆ ಇಲ್ರಿ ಯಪ್ಪ ನನ್ನ ಹತ್ತಿರ. ಇಲ್ಲ, ಅದನ್ನ ನೀನ ಇಟ್ಕೋ, ನಾ ದುಡಿದು ದುಡಿದು ಬದುಕವನೇ ದಿನ ಪುಗುಸಡ್ಡೆ ತಿನ್ನವಲ್ಲ ಅನ್ನಂತವ. ಇದು ಬಹಳ ಮಹತ್ವದ ಮಾತು, ಲಕ್ಷ್ಯ ಕೊಡ್ರಿ. ಅಂಥ ಉರಿ ಬಿಸಿಲಲ್ಲಿ ಬದುಕುವಂತ ಮನುಷ್ಯ ಅವ ಅಂದಂತ ನನಗೆ ಪುಗ್ಸಟ್ಟೆ ಬೇಕ. ಪುಗ್ಸಟ್ಟೆ ಅಲ್ಲ ತಮ್ಮ, ನಾನು ಮನಸ್ಸು ಕರಗಿ ನನ್ನ ಅಂತಃಕರಣ ಕರಗಿ ನಿನಗೊಂದಿಷ್ಟು ಸಹಾಯ ಮಾಡ್ಬೇಕಂತ ಅನ್ನಿಸ್ತು. ಏನಿಲ್ಲ, 10 ರೂಪಾಯಿ ತಗೊಂಡು ಒಂದು ಛತ್ರಿ ಕೊಂಡ್ಕೋ, ಬಿಸಿಲಾಗ ಕುಂದಿರ್ತಿದಿ, ನಿನ್ನ ಬೆನ್ನಿಂದ ಹೆಂಡ್ರು ಮಕ್ಕಳದಾರ, ನಾಳೆ ಅವ್ರು ಅನಾಥರಾಗಬಾರ್ದು, ನೀನು ಬಿಸಿಲಲ್ಲಿ ಅನಾರೋಗ್ಯಕ್ಕೆ ಒಳಗಾಗಬಾರ್ದು, ಅದಕ್ಕೆ ಕುಡಿತೇನು, ಕುಡಿದು ಬಿಡು, ಗದ್ದ ತುಟಿ ಹಿಡಿದು ಹೇಳಿದ್ರಂತ. ಇನ್ ಮ್ಯಾಲ ಕುಡಿಲಾಕ ಹೋಗಬೇಡ, ಒಂದು ಛತ್ರಿ ತಗೋ, ನೆರಳಾಗ ಕುಂತು ಕಾಯಕ ಮಾಡಿ ಜೀವನ ಕಟ್ಕೋರಪ್ಪ ಅಂತ ಹೇಳಿದ್ರಂತ. ಇದಕ್ಕೆ ಕರುಣೆ ಅಂತಾರ, ಇದಕ್ಕೆ ಮಾನವೀಯತೆ ಅಂತಾರ. ಈ ಮಾನವೀಯತೆಯೇ ಮಹಾನ್ ಧರ್ಮ, ಅದನ್ನ ದಯವಿಲ್ಲದ ಧರ್ಮ ಅದೇ ಉದಯ ಅಂತ ಹೇಳಿದರು. ಇಂಥ ಧರ್ಮವನ್ನು ನಾವು ಪಾಲಿಸೋಣ. ನನ್ನ ಧರ್ಮ ನನ್ನ ಧರ್ಮ ಅಂತ ಹೇಳಿ ಬರೀ ಧರ್ಮಾಂಧತೆಯನ್ನು ಬೆಳೆಸಿಕೊಂಡು ಜಗತ್ತನ್ನ ಆತಂಕದ ನೆರಳಲ್ಲಿ ನರಳುವಂತೆ ಮಾಡುವುದು ಬೇಡ ಎಂಬ ಮಾತನ್ನು ತಿಳಿಸ್ತಾ ನನ್ನ ಮಾತಿಗೆ ಮಂಗಲ. ಹರ ಓಂ ತತ್ಸತ್.